ನೀರಿನ ಪೂಜೆ చేద్దాಂ. ಒಕ್ಕರಾಣಿ ಬಂದಿದ್ದಾಂ. ವರ್ಷಕ್ಕೆ ನೀರನ್ನು ಪೂಜೆ చేద్దాಂ. ವರ್ಷಕ್ಕೆ ರಾಣಿ ಬಂದಿದ್ದಾಂ. ನೀರನ್ನು ಶುಭ್ರಗಾ ಅಂಚುಲ. ಏ ಫೋಟೋ ಸೇವೆ. ನೀರೇ ಜೀವಂ ನೀರೇ ಪರಿಶುದ್ಧ ನೀರೇ ಜೀವಂ ನೀರೇ ವಾಟರ್ ಸೇವೆ. ನೀರೇ ಪರಿಶುದ್ಧ ನೀರೇ ವಾಟರ್ ಸೇವೆ. ಸೇ ವಾಟರ್ ಸೇವೆ. ಸೇ ವಾಟರ್ ಸೇವೆ. ಸೇ ವಾಟರ್ ಸೇವೆ. ಸೇ ವಾಟರ್ ಸೇವೆ.

સેવ <laughs> વાટ <ůdates> <smotatt> <CinqueÖ> <avaient> <said> <c> <booster> <Georbrotha> Sure.